ಮಾಡುವುದಿಲ್ಲ, ಅದರ ಬೆಳಕೆ ಅದರ ಪರಿಚಯವನ್ನ ಮಾಡಿಕೊಡುತ್ತೆ. ಅದರಂತೆ ನಾವು ನಮ್ಮನ್ನ ನಮ್ಮ ಕೆಲಸದಿಂದಲೇ ಪರಿಚಯ ಮಾಡಿಸ್ಕೊಳ್ಳೋಣ. ಈ ಹೊಸ ತಂಡ ತಮ್ಮ ಉತ್ತಮ ಕೆಲಸದಿಂದಲೇ ಇಡೀ ಕರ್ನಾಟಕದ ಮನೆ ಮಾತಾಗ್ಲಿ ಅಂತ ಆಶಿಸ್ತಾ ಈಗ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಬೇಕು ಅಂತ ಮುಖ್ಯ ಅತಿಥಿಗಳಲ್ಲಿ ನಾನು ವಿನಂತಿಸ್ಕೊಳ್ತೀನಿ. ಮಾನ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸರ್, ಹಾಗೇನೆ ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಟ ರಾಘಣ್ಣ. ಲೋಗೋ, ಹೆಸರು ಹಾಗೇನೆ ವೆಬ್ಸೈಟ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಮೊದಲಿಗೆ ಆ ಚಾನೆಲ್ ಲೋಗೋ ಹೇಗಿರುತ್ತೆ, ಅದರ ಹೆಸರೇನು? 10.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಈಗ ಚಾನೆಲ್ ನ ಹೆಸರನ್ನ ಲೋಕಾರ್ಪಣೆಗೊಳಿಸಿ ಆಗಿದೆ. Guarantee News. ಬರ್ಲಿ ಜೋರಾದ ಚಪ್ಪಾಳೆ. ಇದು ಯಾವುದೇ ಮೋದಿಜಿಯವರ Guarantee ಅಲ್ಲ, ನಮ್ಮ ಮಾನ್ಯ ಸಿದ್ದರಾಮಯ್ಯನವರ Guarantee ನೂ ಅಲ್ಲ. ಇಲ್ಲಿ ನಾವು Guarantee ಕೊಡ್ತಾ ಇರೋದು ಸುದ್ದಿಯನ್ನ, ಸುದ್ದಿ ಖಚಿತ, ನ್ಯಾಯ. ನಮ್ಮ Guarantee News ನ ವೆಬ್ಸೈಟ್ ಲಾಂಚ್ ಆಗ್ತಾ ಇದೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹೆಮ್ಮೆಯ ರಾಘಣ್ಣ ಅವರಿಂದ. ಏನಿದು Guarantee News, ಇದ್ರ ಬಗ್ಗೆ ನಿಮಗೆ ವಿವರಣೆ ಸಿಗಬೇಕು ಅಂತ ಅಂದ್ರೆ ಈ ವೆಬ್ಸೈಟ್ ಅನ್ನ ವಿಸಿಟ್ ಮಾಡಿ. ಸವಾಲುಗಳನ್ನ ಸ್ವೀಕರಿಸುವುದಕ್ಕೆ ಈ ತಂಡ ಸಜ್ಜಾಗಿದೆ. ನಿಮ್ಮ ಮಡಿಲಿಗೆ Guarantee News ಕೂಸನ್ನ ಹಾಕಿದೇವಿ. ಸಾಕಿ, ಸಲಹಿ, ಹಾರೈಸಿ, ಆಶೀರ್ವದಿಸಿ. ನೀವಿಟ್ಟಿರೋ ನಂಬಿಕೆಗೆ ಚ್ಯುತಿ ಬಾರದಂತೆ ಇಡೀ ತಂಡ ನಡೆದುಕೊಳ್ಳುತ್ತೆ. ಈಗ Guarantee News ಲೋಕಾರ್ಪಣೆ ಆಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಆತ್ಮೀಯರೇ, ಸ್ನೇಹಿತರೆ, ನಮಸ್ಕಾರ. ಕಳೆದ 20 ವರ್ಷದಿಂದ ಪ್ರೀತಿಯಿಂದ ಇಷ್ಟಪಟ್ಟವರೇ, ಕಷ್ಟಪಟ್ಟು ಸಹಿಸಿಕೊಂಡವರೇ, ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಜೊತೆ ನಿಂತವರೇ, ಈಗ ಮತ್ತೊಮ್ಮೆ ಒಂದು ಹೊಸ ಪ್ರಯತ್ನದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನನ್ನ ಕರ್ನಾಟಕದ ಜನ ಹೃದಯವಂತರು, ಎಂದೂ ಯಾರನ್ನೂ ಕೈಬಿಟ್ಟವರಲ್ಲ, ಸದಾ ಬೆನ್ನಿಗೆ ನಿಂತು ಮುನ್ನಡೆಸುವವರು ಅನ್ನೋ ನಂಬಿಕೆಯಿಂದ, ನ್ಯಾಯ, ನಿಷ್ಠೆ, ಧರ್ಮದಿಂದ ಅನ್ಯಾಯಕ್ಕೊಳಗಾದವರು, ಬಡವರು, ಶೋಷಿತರ ಪರ ಧ್ವನಿ ಎತ್ತೋದಕ್ಕೆ ಮತ್ತೆ ಬರ್ತಾ ಇದ್ದೇವೆ ಒಂದು ಹೊಸ ಚಾನೆಲ್ ಮೂಲಕ.
ಹೌದು, ಒಬ್ಬ ಹೆಣ್ಣುಮಗಳಾಗಿ, ಕನ್ನಡಿಗಳಾಗಿ, ನಿಮ್ಮ ಮನೆ ಮಗಳಾಗಿ, ನಿಮ್ಮವಳಾಗಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವಾಗಿ, ನಿಮಗೆ ಪರಿಹಾರ ಕೊಡಲು ಗ್ಯಾರಂಟಿಯಾಗಿ ನಿಂತುಕೊಳ್ಳಲು ಬರ್ತಾ ಇದ್ದೇವೆ. ಎಸ್, Guarantee, Guarantee, Guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಇದು Guarantee News Channel. ಇದು ಕಾಂಗ್ರೆಸ್ Guarantee ಅಲ್ಲ, ಬಿಜೆಪಿ Guarantee ಅಲ್ಲ, ಜೆಡಿಎಸ್ ಗ್ಯಾರಂಟಿನೂ ಅಲ್ಲ, ಇದು ಯಾವುದೇ ಒಂದು ಪಕ್ಷದ ಗ್ಯಾರಂಟಿನೂ ಅಲ್ಲ, ಇದು ಯಾವುದೇ ಒಂದು ಧರ್ಮದ ಪರಾನೂ ಅಲ್ಲ, ವಿರುದ್ಧನೂ ಅಲ್ಲ, ಲೆಫ್ಟು ಅಲ್ಲ, ರೈಟು ಅಲ್ಲ. ನಮ್ದೇನಿದ್ರು ಸ್ಟ್ರೇಟು, ಅನ್ಯಾಯ ವಿರುದ್ಧ ಫೈಟು. ನಿಮ್ ಜೊತೆ ನಾವಿರ್ತೀವಿ Guarantee. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ Guarantee. ಅನ್ಯಾಯಕ್ಕೊಳಗಾದವರ ಪರವಾಗಿ ದನಿ ಎತ್ತುತ್ತೀವಿ Guarantee. ನೋವಿಗೆ ಸ್ಪಂದಿಸ್ತೀವಿ Guarantee. ಭ್ರಷ್ಟಾಚಾರಿಗಳಿಗೆ ಗೂಸ ಕೊಡ್ತೀವಿ Guarantee. ನಾಡು, ನುಡಿ, ಜಲ, ಭಾಷೆ, ಗಡಿ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ಳಲ್ಲ Guarantee. ಸಲಾಂ ಹೊಡೆಯಲ್ಲ Guarantee. ಇದು ಕನ್ನಡಿಗರಿಗೆ ನಾವು ಕೊಡ್ತಾ ಇರೋ Guarantee. Guarantee, Guarantee, Guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.